ಕಾಲ ನಾನು ಬಾಂಬೆಯಲ್ಲಿದ್ದೆ ಕೆಲಸ ಮಾಡಿಕೊಂಡು. ಆ ಸ್ವಲ್ಪ ಮಟ್ಟಕ್ಕೆ ಸ್ವಲ್ಪ ವರ್ಷಗಳ ಕಾಲ ಅಲ್ಲಿ ನಾನು ಆ ಇದ್ದು, ನಾನು ಅಲ್ಲಿ ಗಣಪತಿ ಪದ್ಧತಿ ಇಲ್ಲಿ ಏನು ಹುಟ್ಟು ಬೆಳೆದಿದ್ ನೋಡಿದ್ದೀನಿ, ಮಹಾರಾಷ್ಟ್ರದ ಗಣಪತಿ ಪದ್ಧತಿನೂ ಅಷ್ಟೇ ಹತ್ರದಿಂದ ನಾನು ನೋಡಿದ್ದೀನಿ. ನಾನು ಹೇಳಬೇಕು ಅಂದ್ರೆ ನನ್ನ ಮದುವೆ ಕಾಗದನ ನಾನು ಸಿದ್ಧಿವಿನಾಯಕಕ್ಕೆ ಸುಮಾರು ವರ್ಷ ಆದ್ಮೇಲೆ ಹೋದೆ. ಮದುವೆ ಕಾಗದನ ಮದುವೆ ಮೊದಲನೇ ಮದುವೆ ಕಾಗದನ ನಾನು ಸಿದ್ಧಿವಿನಾಯಕ ಹತ್ರ ಹೋಗಿ ಇಟ್ಟು ನಾನು ಪ್ರಾರ್ಥನೆ ಮಾಡಿ ಬಂದಿದ್ದ ಗಣಪತಿ ಅದು. ಅದಾದ ಮೇಲೆ ನನಗೆ ಮಗು ಹುಟ್ಟಿದ ಮೇಲೆ ಆ ನನ್ನ ಗಂಡನ ಮನೆಯ ಸಂಪ್ರದಾಯದ ಪ್ರಕಾರ ಫಸ್ಟ್ ಮಗುನ ಹೊರಗಡೆ ಕರ್ಕೊಂಡು ಹೋಗ್ಬೇಕಾಗ್ ಬಂದಾಗ ಯಾವ್ದಾದ್ರೂ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕಾಗುತ್ತೆ ಆ, ನಮ್ಮ ಗಂಡನ ಮನೆ ಪದ್ಧತಿ ಪ್ರಕಾರ. ಆಗ್ಲೂ ಕೂಡ ನನ್ನ ಮಗಳು ಹುಟ್ಟಿದಾಗ ಮನೆಯಿಂದ ಆಚೆ ಕರ್ಕೊಂಡು ಹೋಗ್ಬೇಕಾದ ಸಮಯ ಬಂದಾಗ ನಾನು ಫಸ್ಟ್ ಕರ್ಕೊಂಡು ಹೋಗಿದ್ದು ಸಿದ್ಧಿವಿನಾಯಕ ದೇವಸ್ಥಾನಕ್ಕೆ ಅಲ್ಲಿ. ಸೊ ನನಗೆ ಮತ್ತೆ ಗಣಪತಿಗೆ ತುಂಬಾ ಆ, ಈ ನಾನು ಹುಟ್ಟಾಗಿಂದ ಇಲ್ಲಿವರೆಗೂ ತುಂಬಾ ವರ್ಷಗಳ ಸಂಬಂಧ ಇದೆ. ಆಮೇಲೆ ನಾನು ಯಾವತ್ತೂ ಹೇಳ್ತಾ ಇದ್ದೆ, ಮೊದಲನೇ ಬಾರಿ ಶಾಸಕಿಯಾಗಿ ಬಂದು ಈ ವೇದಿಕೆಯಲ್ಲಿ ನಿಂತಾಗ ಹೇಳ್ತಾ ಇದ್ದೆ, ನನ್ನ ಆಸೆ ಇತ್ತು ಅಂತ. ಪ್ರಾಣೇಶಣ್ಣ ಹೆಂಗೆ ನಿಮಗೆ ಹೇಳ್ತಾ ಇದ್ರು, ಇವಳನ್ ಚಿಕ್ಕೋಳಿಂದ ನೋಡ್ಬಿಟ್ಟು ಇವತ್ತು ಶಾಸಕಿಯಾಗಿ ನಿಂತಿದ್ದಾಳೆ ಅಂತ. ನಾನು ಅದೇ ರೀತಿ ಚಿಕ್ಕೋಳಿಂದ ನಾನೇನು ಯೋಚನೆ ಮಾಡಿದ್ದೆ ಅಂದ್ರೆ, ಯಾವತ್ತು ಈ ಗಣಪತಿಯ ಕಾರ್ಯಕ್ರಮದಲ್ಲಿ ನಾನು ಮುಖ್ಯ ಅತಿಥಿಯಾಗಿ ಬರ್ತೀನಿ ಅಂತ. ನಾನು ಇದನ್ನ ಮೊದಲನೇ ಬಾರಿ ಶಾಸಕಿ ಆಗ ಆದಾಗ ಅಂದ್ರೆ ಮೊದಲನೇ ವರ್ಷದಲ್ಲಿ ಈ ಮಾತು ಹೇಳಿದ್ದೆ. ಸೊ ಅಷ್ಟು ನನಗೆ ಈ ಒಂದು ಸಂಬಂಧ ಗಣಪತಿ ಗಣಪತಿ ಜೊತೆ. ಆದ್ರೆ ಇವತ್ತು ಆ ನನಗೊತ್ತು ಸಾಕಷ್ಟು ಆ, ಪ್ರಶ್ನೆಗಳಿದೆ, ಅದು ನನ್ನ ವಿಚಾರದಲ್ಲಿ ಕುತೂಹಲಗಳು ಇದೆ. ಇವತ್ತು ನಾನು ಕೇಸರಿ ಶಾಲ್ ಹಾಕೊಂಡು ಬಂದಿದ್ದೀನಿ, ನನ್ನ ಜೊತೆ ನನ್ನ ಸುಮಾರು ಜನ ಕಾರ್ಯಕರ್ತರು ಬಂದಿದ್ದಾರೆ. ಏನು ನಾನು ನದಿ ಅಂದ್ರೆ Congress, ದಡ ಅಂದ್ರೆ BJP ನ ಅಂತ. ಸೊ ನಾನು ಇಲ್ಲಿ ಬಂದಿರೋದು ಗಣಪತಿಗೋಸ್ಕರ, ನಾನು ಇಲ್ಲಿ ಬಂದಿರೋದು ನಾನು ಇಲ್ಲಿ ಬಂದಿರೋದು ನನ್ನ ಧರ್ಮಗೋಸ್ಕರ. ಯಾಕಂದ್ರೆ ನಾವೆಲ್ಲ ನಾವು ಹುಟ್ಟಿದಾಗ ನಮಗೆ ಯಾರಿಗೂ ಗೊತ್ತಿರೋದಿಲ್ಲ, ನಾವ್ ಈ ಒಂದು ಜಾತಿಯಲ್ಲಿ ಹುಡ್ತೀವಿ, ಈ ಒಂದು ಧರ್ಮದಲ್ಲಿ ಹುಡ್ತೀವಿ, ಅಥವಾ ಹೆಣ್ಣಾಗಿ ಹುಡ್ತೀವಿ, ಗಂಡಾಗ್ ಹುಡ್ತೀವಿ ಅಂತ ನಮಗೆ ಗೊತ್ತಿಲ್ಲ. ಆದ್ರೆ ನಮಗೆ ದೇವ್ರು ಇಲ್ಲಿ ಕಳಿಸ್ಕೊಟ್ಟಿದ್ದಾನೆ. ನನಗೆ ಇವತ್ತು ಹಿಂದೂ ಆಗಿ, ದಲಿತೆ ಆಗಿ, ಮಹಿಳೆ ಆಗಿ ಇವನ್ ಹುಟ್ಸಿದಾನೆ, ಮೂಡಿಗೆರೆಯಲ್ಲಿ ಹುಟ್ಸಿದಾನೆ ಅಲ್ವಾ? ಸೊ ಅದಾಗಿ ನಾನು ಹುಟ್ಟಿರೋದ್ರಿಂದ ನಾನು ಆ ಒಂದು ಅಸ್ತಿತ್ವದಿಂದ ನಾನು ಇವತ್ತಿಲ್ಲಿ ಬಂದಿದ್ದೀನಿ. ಸೊ ನಾನು ಯಾವುದೇ ನಾನು ಇವತ್ತು ಶಾಸಕಿ ಪಕ್ಷ ಪ್ರತಿನಿಧಿಸೋದು ಆಮೇಲೆ, ಫಸ್ಟ್ ನಾನು ಜವಾಬ್ದಾರಿ ಸ್ಥಾನದಲ್ಲಿ ಇವತ್ತು ಕಾರ್ಯಾಧ್ಯಕ್ಷ ಆಗಿ ನಾನು ನಿಮ್ ಮುಂದೆ ಬಂದಿದ್ದೀನಿ. ಸೊ ಯಾರಿಗೂ ಈ ಪ್ರಶ್ನೆ ಮೂಡ್ ಬರಬಾರ್ದು, ಯಾವ ಪಕ್ಷದವರಿಗೂ ಮೂಡ್ ಬರಬಾರ್ದು. ನಾಳೆ ನಾನು BJP ಲಿ ಬರ್ತೀನೋ, Congress ಅಲ್ಲಿ ಉಳಿತೀನೋ, ಅಥವಾ ಎಸ್ ಡಿ ಪಿ ಐಗೆ ಹೋಗ್ತೀನೋ, ಅಥವಾ ಬಿ ಎಸ್ ಪಿಗೆ ಹೋಗ್ತೀನೋ, ಆ ಪ್ರಶ್ನೆಗೆ ಉತ್ತರ ಇನ್ ಮೂರು ವರ್ಷ ಕಾಯೋಣ, ಅದಾದ್ಮೇಲೆ ನೋಡೋಣ. ಬಟ್ ಆದ್ರೆ ಇವತ್ತು ನಾನು Congress ಪಕ್ಷದ ಶಾಸಕಿಯಾಗಿ ಇವತ್ತು ನಾನು ಇಲ್ಲಿ ನಿಂತಿದ್ದೇನೆ. ಸೊ ಅದನ್ನ ನಾನು ಗುರ್ತಿಸ್ಕೊಳ್ಳೇಬೇಕಾಗತ್ತೆ. ಬಟ್ ಎಷ್ಟು ನಾನು Congress ಪಕ್ಷದ ಶಾಸಕಿ, ಅದ್ರ ಜೊತೆ ನನಗೆ ಸಾಕಷ್ಟು ಅಸ್ತಿತ್ವಗಳು ಕೂಡ ಇದೆ. ಅದನ್ನೆಲ್ಲ ಸೇರ್ಕೊಂಡು ನಾನು ಇವತ್ತು ನಯನ ಮೋಟಮ್ಮ ಆಗಿದ್ದೀನಿ. ನಾನು ಆ, ಒಂದು ವಿಚಾರ ಪ್ರಸ್ತಾಪ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಆ, ಇಲ್ಲಿ ಸಾಕಷ್ಟು ವಿಚಾರಗಳು ಆ, ಮಾತಾಡ್ತಾ ಇದ್ದಾರೆ. ಪುಟ್ಟಣ್ಣ ಮಾತ್ರ ಈ ಕಾರ್ಯಕ್ರಮ ಅಥವಾ ಈ